ಕೋಕೋನಟ್ ವಿನಿಗರ್ ಇದು ನನಗೆ ತಿಳಿದಿರೋ ಹಾಗೆ ಯಾರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ ಮುಂಚೆ, ಈಗ ಗೊತ್ತಾಗ್ತಾ ಇದೆ. ಯಾಕೆ ಅಂದರೆ ನಾವು ಆ್ಯಪಲ್, ನಾನು ಆಗಲೇ ಹೇಳಿದೆ ಆ್ಯಪಲ್ ಸೀಡರ್ ವಿನಿಗರ್ ನಾನು ಬಳಸ್ತೀನಿ ಅಂತ. ಇದು ಅದಕ್ಕಿಂತ ಒಂದು ಕೈ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಎಳ್ನೀರನ್ನು ತೆಗೆದು ಅದನ್ನು ಫರ್ಮೆಂಟ್ ಮಾಡಿ ಅದರಿಂದ ತಯಾರಿಸಿರುವಂಥ ಕೋಕೋನಟ್ ವಿನಿಗರ್. ನಮ್ಮ ಗಟ್ ಹೆಲ್ತ್, ಗಟ್ ಅಂದರೆ ನೀವು ಏನು ಅಂತ ಕೇಳ್ಬೋದು. ಈ ಸ್ಮಾಲ್ ಇಂಟೆಸ್ಟೈನ್, ಲಾರ್ಜ್ ಇಂಟೆಸ್ಟೈನ್ ಅಂತ ಹೇಳ್ತಾರೆ. ಕರುಳು, ನಮ್ಮ ಕರುಳು ಕ್ಲೀನಾಗಿದ್ದರೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳು, ನಮ್ಮ ಸ್ಕಿನ್, ನಮ್ಮ ಹೇರ್ ಎಲ್ಲನೂ ಸಖತ್ತಾಗುತ್ತೆ. ಅದಕ್ಕೆ ಹೆಲ್ಪ್ ಆಗುತ್ತೆ ಈ ಕೋಕೋನಟ್ ವಿನಿಗರ್. ಇದ್ರ ಜೊತೆಗೆ ನಿಮ್ಮಲ್ಲಿ ಪ್ರೋಬಯೋಟಿಕ್ ಇರಬೇಕಲ್ಲ, ಪ್ರೋಬಯೋಟಿಕ್ ಅದನ್ನು ತಗೊಂಡ್ರೆ ನಮ್ಮ ಈ ಕರುಳಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳಿದ್ರೂ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಪ್ರತಿದಿನ ಕರುಳು ಕ್ಲೀನ್ ಆದರೆ ನಮ್ಮ ದೇಹ ಶುದ್ಧ ಆಗುತ್ತೆ. ನಮ್ಮ ದೇಹ ಶುದ್ಧ ಆದರೆ ನಾವು ಆರೋಗ್ಯವಾಗಿರ್ತೀವಿ ಆ್ಯಂಡ್ ಖುಷಿ ಖುಷಿಯಾಗಿರ್ತೀವಿ, ಲೈವ್ಲಿ ಆಗಿರ್ತೀವಿ, ಎನರ್ಜಿ ಜಾಸ್ತಿ ಇರತ್ತೆ.